ಯಶವಂತರಾವ್ ಜಾಧವ್ ಹಾಗೂ ರಾಜನಹಳ್ಳಿ ಶಿವಕುಮಾರ್ ರಾಮ ಮಂದಿರ ಗಲಭೆಯ ಹುತಾತ್ಮರ ಹೆಸರಿನಲ್ಲಿ ಅಧಿಕಾರ ಪಡೆದುಕೊಂಡವರು ಎಂದು ದೂಡಾ ಅಧ್ಯಕ್ಷ ದಿನೇಶ್ ಕೆ ಶೆಟ್ಟಿ ಆರೋಪ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಮ ಮಂದಿರ ಗಲಭೆಯಲ್ಲಿ davanagere ಯ ಎಂಟು ಜನ ಪ್ರಾಣತ್ಯಾಗ ಮಾಡಿದ್ದರು. ಅವರ ಪ್ರಾಣತ್ಯಾಗವನ್ನೇ ಬಂಡವಾಳ ಮಾಡಿಕೊಂಡು ಯಶವಂತರಾವ್ ಜಾಧವ್, ರಾಜನಹಳ್ಳಿ ಶಿವಕುಮಾರ್ ನಗರಸಭೆ, ದೂಡ ಆಡಳಿತ ನಡೆಸಿದ್ದಾರೆ. ಆದರೆ ಆ ಕುಟುಂಬಕ್ಕೆ ನಯಾ ಪೈಸಾ ಸಹಾಯ ಮಾಡಿಲ್ಲ. ಅವರ ಹೆಸರಿನಲ್ಲಿ ಇವರು ಅಧಿಕಾರ ನಡೆಸಿದ್ದಾರೆ ಎಂದರು. ಹುತಾತ್ಮರ ಹೆಸರಿನಲ್ಲಿ ಬೆಳ್ಳಿ, ಬಂಗಾರ, ನಗದು ಸಂಗ್ರಹಿಸಿ ಮೂವತ್ತೆರಡು ವರ್ಷಗಳ ನಂತರ ಆ ಕುಟುಂಬಗಳಿಗೆ ಶಾಲು ಹಾಕಿ ಸನ್ಮಾನ ಮಾಡಿದ್ದಾರೆ ಎಂದ ಅವರು, ಗಾರ್ಡ್ ಯಶವಂತರಾವ್, ಗಾರ್ಡ್ ರಾಜನಹಳ್ಳಿ ಶಿವಕುಮಾರ್ ಎಂದು ಹೊಸ ಹೆಸರು ನಾಮಕರಣ ಮಾಡಿದರು.
ನಾನು ಒಂದು ಹೆಸರು, ಅವ್ರ ಹೆಸರು ಹೇಳಿ ಹಗ್ಲಲ್ಲಿ ಹೇಳ್ಬಾರ್ದು ಅಂತೇಳಿ ಜಿ ವೈ ಅಂತ ಹಾಕಿನಿ, ಗಾರ್ಡ್ ಯಶವಂತರಾವ್, ಗಾರ್ಡ್ ರಾಜನಹಳ್ಳಿ ಶಿವಕುಮಾರ್ ಅಂತ. ಅವರ ಸಿದ್ದೇಶ್ವರರ ಚಾಂಡಾಳ ಶಿಷ್ಯರು ಇವತ್ತು ನಾವು ಮಾತಾಡಬಾರ್ದು. ಮೊನ್ನೆ ಯಾರೋ ನನಗೊಂದು ಹಿರಿಯರು ಸಲಹೆ ಕೊಟ್ಟರು, ಯಾಕೆ ಅವ್ರು ಮಾತಾಡ್ದಾಗ ನೀವು ಮಾತಾಡ್ತೀರಿ ಅಂತಂದು. ಅದಕ್ಕೆ ನಾನಂದೆ ಮೊನ್ನೆ ಮೊನ್ನೆ ಯಾವುದೋ ವಿಷಯದಲ್ಲಿ ನಗರಾಭಿವೃದ್ಧಿ ಪ್ರಾಧಿಕಾರ ಏನು ಕೆಲಸ ಮಾಡಿಲ್ಲ ಅಂದೆ. ಈಗ ಹತ್ತು ಕೋಟಿ ರೂಪಾಯಿ ಕೆಲಸ ನಡೀತಾ ಇದೆ, ಇನ್ನು ಆರು ಕೋಟಿ ನಾಳೆ ಪ ಕೆಲಸ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅವ್ನ ಗ ಶಿವಕುಮಾರ್ ಅವರು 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 ಯಶವಂತರಾವ್ ಅವರು davanagere ಜಿ davanagere ಯಲ್ಲಿರೋ ಹುಡುಗರುಗಳು ಯಾರ್ಯಾರು ಹಿಂದುಳಿದ ವರ್ಗವರು, ಪರಿಶಿಷ್ಟ ಬ ಜಾತಿ, ಪರಿಶಿಷ್ಟ ಪಂಗಡ, ಬಡವರು, ಇವರಿಗೆಲ್ಲ ಪ್ರಚೋದನೆ ಮಾಡಿ ಇವತ್ತು ರಾಮ್ ಜ್ಯೋತಿ ಬಂದಾಗ ಏನು ಹೆಚ್ಚು ಕಮ್ಮಿ ಎಂಟು ಜನ ಆತ್ಮಹತ್ಯೆ ಆದರು, ಎಂಟು ಎಂಟು ಜನ ಹುತಾತ್ಮರಾದರು. ಅದ್ರ ಮೇಲೆ ರಾಜಕೀಯ ಮಾಡಿದರು, ಅದ್ರ ಮೇಲೆ ಮಾಡಿ ಆಶ್ರಯ ಮೆಂಬರ್ ಆದರು, ಡೂಡಾ ಚೇರ್ಮನ್ ಆದ್ರು ಇಬ್ಬರು. ಆದಾಗ ಆ ಟೈಮ್ನಲ್ಲಿ ಡೂಡಾ ಇದ್ದರೂ ಕೂಡ ಅವಾಗ ಆನ್ಲೈನ್ ಈಗಿದ್ದಂಗೆ ಆನ್ಲೈನ್ ಸೈಟ್ ಕೊಡೋದು ಇದ್ದಿಲ್ಲ. ಆಶ್ರಯ ಮೆಂಬರ್ ಆದರು, ಆ ಎಂಟು ಜನಕ್ಕೆ ಆ ಸೈಟಾರ ಕೊಡ್ಬೋದಾಗಿತ್ತು. ಅದನ್ನು ಬಿಟ್ಟು ಇವತ್ತು ಅವರು ಶ್ರೀರಾಮ ಹೆಸರು ಹೇಳ್ಕೊಂಡು davanagere ಯಲ್ಲಿ ಬೆಳ್ಳಿ ಎತ್ತಿದ್ರು, ಬಂಗಾರ ಎತ್ತಿದ್ರು, ದುಡ್ಡು ಎತ್ತಿದ್ರು. ಮೂವತ್ತೆರಡು ವರ್ಷ ಆದಮೇಲೆ ಮೊನ್ನೆ ಹೋದ ವಾರ ಹೋಗಿ ಎಂಟು ಜನ ಫ್ಯಾಮಿಲಿಗೆ ಹಾರ ಶಾಲಾಗಿ ಸನ್ಮಾನ ಮಾಡಿ ಬರೀ ಹದಿನೈದು ಕೆ ಜಿ ನಮ್ಮ ಹತ್ರ ಬೆಳ್ಳಿ ಇದೆ ಅಂಥೇಳಿ ಆ ಬೆಳ್ಳಿನ ತೊಗೊಂಡೋಗಿ ಇವಾಗ ಶ್ರೀರಾಮ ರಾಮಲೀಲಾ ದೇವಸ್ಥಾನದವರು ದಯವಿಟ್ಟು ನಮಗೆ ಫಂಡ್ ಬೇಡ, ಸಾಕಾಗಿದೆ ಅಂತ ಅನೌನ್ಸ್ ಮಾಡಿದ್ರು ಎರಡು ವರ್ಷಕ್ಕೆ ಕೆಳಗೆ. ನಮಗೆ ಫಂಡ್ ಬೇಡ, ನಮ್ಮಲ್ಲಿ ಸಾಕಷ್ಟಿದೆ, ಯಾರು ಕೊಡೋದು ಬೇಡ ಅಂತ. ನಮ್ಮ ಪೂಜ್ಯ ಸ್ವಾಮೀಜಿರನ್ನು ಕರ್ಕೊಂಡೋಗಿ, ವಿರಕ್ತ ಮಠ ಸ್ವಾಮೀಜಿ ಕರ್ಕೊಂಡೋಗಿ ಅಲ್ಲೆಲ್ಲ ಟ್ರೆಜರರಿಗೆ ಕೊಟ್ಟಿದ್ದೀವಿ ಇಟ್ಟಿಗೆ ಅಂತ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಇವತ್ತು ನಾವೇನು ಹೇಳಿದ್ವಿ, ಹದಿನೈದು ಕೆ ಜಿ ಬೆಳ್ಳಿ ಅಷ್ಟೇ ಇದೆ ಅಂತ, ಬೇರೆ ದುಡ್ಡು ಎತ್ತಿರೋದು ಬಂಗಾರ ಏನಿಲ್ಲ. ಅಟ್ಲೀಸ್ಟ್ ಅವ್ರು ಬೇಡ ಅಂದರೂ ಕೂಡ ಇವರು ಕೊಟ್ಟಿರೋದು ತಪ್ಪು ಅಂತ ನಾವು ಹೇಳೋದು. ಒಂದು ಒಂದು ರೆಸಿಪ್ಟ್ ಇಟ್ಕೋಬೇಕು. ಅದ್ರ ಮೇಲೆ ಎಂಟು ಜನ ಹುತಾತ್ಮರು ಏನಾಗಿದ್ದಾರೆ ಅವ್ರ ಮನೆ ಫ್ಯಾಮಿಲಿಗೆ, ಅವ್ರ ಫ್ಯಾಮಿಲಿಗೆ ಎರಡೆರಡು ಕೆ ಜಿ ಯಾರು ಕೊಟ್ಟಿದ್ರು ಉಪಯೋಗ ಆಗೋದು. ಇವರು ಇವರು ಅದ್ರ ಮೇಲೆ ಅಧಿಕಾರಕ್ಕೆ ಬಂದಿರೋದು. ಇವರು ಡೂಡಾ ಚೇರ್ಮನ್ ಆಗಿದ್ದು, ನಗರಸಭೆ ಅಧ್ಯಕ್ಷರಾಗಿದ್ದು, ರಾಜನಹಳ್ಳಿ ಆದ್ಯಾರ್ ಜಿ ವೈ ಮತ್ತು ಜಿ ಆರ್, ಅವ್ರ ಹೆಸರು ಹೇಳಬಾರ್ದು ಅಂತ ಹೆಸರು ಕೋಡ್ ಇಟ್ಕೊಂಡಿನಿ ಅಷ್ಟೇ. ಜಿ ವೈ ಈಗ ಇವರು ಅವರು G Y G R ಅವರು ಆಶ್ರಯ ಸಮಿತಿ ಮೆಂಬರ್ ಆದ, ಡೂಡಾ ಚೇರ್ಮನ್ ಆದ್ರು ಇವರು. ಇವರು ಆ ಎಂಟು ಜನಕ್ಕೆ ಅಟ್ಲೀಸ್ಟ್ ಆಶ್ರಯ ಸಮಿತಿಗಾರ ಸೈಟ್ ಕೊಡ್ಬೋದಾಗಿತ್ತು, ಅಥವಾ ಡೂಡಾದಾಗಾರ ಸೈಟ್ ಕೊಡ್ಬೋದಾಗಿತ್ತು ಗಾರ್ಡ್ ಅಂತ.
ಗಾರ್ಡ್ ಯಶವಂತರಾವ್, ಗಾರ್ಡ್ ರಾಜನಹಳ್ಳಿ ಶಿವಕುಮಾರ್ ಅಂತ ಅವರು ಗಾರ್ಡ್ಗಳು. ಆನ ಆನಗ ಆನ ಆನ್ಗೋಡ ಹತ್ರ GMSiddeshwara ಬರೋ ಟೈಮ್ನಾಗ ಇಬ್ರು ಹೆಗಲ್ ಮೇಲೆ ಹಾಕೊಂಡ್ ಬರೋರು. ಆಮೇಲೆ ಎಸ್ ಪಿ ಡಿ ಸಿ ಜೊತೆಗೆ ಎಲ್ಲ ಕಾರ್ಯಕ್ರಮಗಳಿಗೆ ಹೋಗೋರು. ಪ್ರೋಟೋಕಾಲ್ ಇಲ್ದಿದ್ರೆ ಸ್ಟೇಜ್ ಮೇಲೆ ಕುತ್ಕೊಳ್ಳೋರು. ಇವ್ರ ಅಧಿಕಾರಿಗಳ ಬಗ್ಗೆ ಪ್ರೋಟೋಕಾಲ್ ಬಗ್ಗೆ ಮಾತಾಡ್ತಾರೆ, ಅದನ್ನ ಹೇಳ್ಬೇಕು ಅಂತಿದ್ದೆ. ಎಲ್ಲ ಫಂಕ್ಷನ್ಗೆ ಸ್ಟೇಜ್ ಮ್ಯಾಗ ಇರೋರು, bjp ಅಧಿಕಾರದಾಗಿದ್ದರು, ಪ್ರೋಟೋಕಾಲೇ ಇಲ್ಲಿ ಇವ್ರದ್ದು ಇರ್ತಿದ್ರು. ಇವ್ರು ನಮಗೆ ಪ್ರೋಟೋಕಾಲ್ ಬಗ್ಗೆ ಮಾತಾಡೋ ಅಗತ್ಯ ಇಲ್ಲ. ಅದ್ರ ಮೇಲೆ ಅವರು ಯಾರು ಜಿ ಯಾರು ಅವ್ನು ಶೆಟ್ಟಿ ಅಂತೇಳಿ ಜೇತಿ ಜಾತಿ ಹಿಡ್ದು ಹೇಳಾನ, ಶೆಟ್ಟಿ ಅವ್ನು ಹಂಗೆ ಹಿಂಗೆ ಅಂತ ಹೇಳಾನ. ನಾನು ಹಂಗೆ ಮಾತಾಡೋಕೆ ಬರಲ್ಲ. ಅವ್ರು bjpಗೆ ಆ ಸಂಸ್ಕೃತಿ ಕಲ್ಸಿರ್ಬೋದು ಅವ್ರಿಗೆ. ಶೆಟ್ಟಿಯಿಂದ ನಾನು ಜಾತಿ ಹಿಡ್ದು ಮಾತಾಡ, ನಾನು ಮಾತಾಡಾರ ರಾಜನಹಳ್ಳಿ ಜಿ ಆರ್ ಅವರು ಜಿ ಆರ್ ಅವರು ನಾನು ಮಾತಾಡೋಕೆ ತಯಾರಿಲ್ಲ. ಆ bjp ಇದೇ ಸಂಸ್ಕೃತಿ ಅವ್ರಿಗೆ ಕಲ್ಸಿದಾರ ಅಂತ ಕೇಳ್ಬೇಕಾಗೈತೆ. ನಾವು ನಾವು ಬರೀ ನಾನು ನಾವು ಹರೀಶ್ ಅವರಿಗೆ ಹುಚ್ಚನಾಯಿ ಅಂತ ನಾನು ಹೇಳಿಲ್ಲ, ಹುಚ್ಚನಾಯಿ ಕಡ್ದರಂಗೆ ಆಡ್ತಾರೆ ಅಂದೆ. ಅವನೇ ಸೆ ಅವ್ನು ಪಾಪ ಸೆಲ್ಫ್ ತೊಗೊಂಬಿಟ್ಟಾರೆ, ನನಗೆ ಕಡ್ದಿದೆ ಅಂತ ಹೇಳಿ ನಾನೇ ಹುಚ್ಚನಾಯಿ ಅಂತ ಹೇಳಿ, ನಾನು ಹುಚ್ಚನಾಯಿ ಇಲ್ಲ, ಹುಚ್ಚಿನಾಯಿ ಕಡ್ದರಂಗೆ ಆಡಕತ್ತಾನೆ ಅಂತ ನಾನು ಹೇಳಿದ್ದೆ ಅವ್ರಿಗೆ. ಅವತ್ತು ಕನ್ಫ್ಯೂಸ್ ಮಾಡ್ಕೊಂಡಾರೆ, ಬೇಕಾದ್ರೆ ರೆಕಾರ್ಡೇಶನ್ ನೋಡ್ರಿ, ಕಡ್ದರಂಗೆ ಆಡ್ತಾರೆ, ಯಾರ ಕಡ್ದಿಲ್ಲ ಅವ್ನಿಗೆ ಕಡ್ದರಂಗೆ ಆಡಕತ್ತಾನೆ ಅಂತ ನಾನು ಹೇಳಿದ್ದೆ ಅಷ್ಟೇ. ಅದನ್ನು ಕನ್ಫ್ಯೂಸ್ ಮಾಡ್ಕೊಂಡು ನನಗೆ ಹುಚ್ಚನಾಯಿಂದ ಇನ್ನೊಬ್ರಿಗೆ ಏನೋ ಮಾತಾಡ್ಯಾರೆ. ಸ್ವಲ್ಪ ತಿಳ್ಕೊಂಡು ಮಾತಾಡೋದು ಕಲೀಲಿ ಅವರು. ಅದ್ರ ಜೊತೆಗೆ ಇವತ್ತು ಅವ್ರು ಕಲೆಕ್ಟ್ ಮಾಡಿದ್ದಲ್ಲಿ ಲೆಕ್ಕ ಕೊಡಲಿ. ಮೂವತ್ತೆರಡು ವರ್ಷದ ಕೆಳಗೆ ಕಲೆಕ್ಟ್ ಮಾಡಿದ್ರು, ಮನೆ ಮನೆ ಕಲೆಕ್ಟ್ ಮಾಡಿದ್ರು. ನಾವೇನೋ ಎಲ್ಲ ಪಕ್ಷದವ್ರು ಎಲ್ಲ ಧರ್ಮದವ್ರು ನಾವು ರಾಮದೇವ್ರ ದೇವಸ್ಥಾನ ಆವಾಗ ದುಡ್ಡು ಕಳ್ಸಿದ್ದೀವಿ, ನಮ್ಮ ಹತ್ರ ಎಲ್ಲ ರೆಸಿಪ್ಟ್ ಐತೆ, ಎಲ್ಲ ಧರ್ಮದವ್ರು ಕಳ್ಸಿದೀವಿ, ನಾವು ಕಳ್ಸಿವಿ. ಇವ್ರು ಕಲೆಕ್ಟ್ ಮಾಡಿದ್ರು, ಯಾರು ಬೆಳ್ಳಿ ಕೊಡ್ರಿ, ಬಂಗಾರ ಕೊಡ್ರಿ, ಕ್ಯಾಶ್ ಕೊಡ್ರಿ ಅಂತ. ಮೂವತ್ತೆರಡು ವರ್ಷ ಆದ್ಮೇಲೆ ಒಂದು ಬೆಳ್ಳಿ ಇಟ್ಟಿಗೆ ಮಾಡಿ ಅದ್ರಾಗ ಆ ಎಂಟು ಜನ ಸತ್ತವ್ರದ್ದು ಹೆಸರು ಬರ್ತಾರಂತ ಪಾಪ ಬರ್ದು ಕಳ್ಸಿ. ಅವ್ರ ಫ್ಯಾಮಿಲಿಗೆ ಏನು ಕೊಡ, ಅವ್ರ ಫ್ಯಾಮಿಲಿ ನಿನ್ನೆ ಕಂಡು ಬಂದು ನಾನು ಹೋಗಿ, ಸರ್ ನಮ್ಗೆ ಏನು ನಾವು ನಮ್ಮ ಅವ್ರ ಅವ್ರ ವಿಷಯ ಅವರೇ ಕರ್ಕೊಂಡೋದ್ರು ಬಂದು ಜಿ ವೈ ಜಿ ಆರ್ ಕರ್ಕೊಂಡೋದ್ರು ಅಲ್ಲಿ ಇದಕ್ಕೆ ಹೋದ್ರು. ಆಮೇಲೆ ಇಲ್ಲಿ ತನಕ ಬಂದಿಲ್ಲ, ಮೊನ್ನೆ ಬಂದು ಆರ್ ಆರ್ ಶಾಲೆ ಹೋಗ್ಯಾರ ಸರ್ ಅಂದ್ರು. ಏನೇನು ಹೆಲ್ಪ್ ಮಾಡಿಲ್ಲ. ಶಿವಶಂಕರಪ್ಪನವ್ರ ಫ್ಯಾಮಿಲಿಯವರು ಮಿಲ್ಲಲ್ಲಿ ಒಂದು ತಿಂಗಳು ಅವರಿಗೆ ದಿನಸಿ ಕೊಟ್ಟರು ಆ ಫ್ಯಾಮಿಲಿಗಳಿಗೆ, ಒಂದು ತಿಂಗಳು ಆ ಮಿಲ್ಲಿಂದ ಅಲ್ಲೇ ಸುತ್ತಮುತ್ತಲಾಗಿರೋದು ಒಂದು ತಿಂಗಳು ದಿನಸಿ ಕೊಟ್ಟರು. ಇವ್ರೇನಿಲ್ಲ, ಅವ್ರ ಹೆಸರಿನಾಗೆ ಡೂಡಾ ಅಧ್ಯಕ್ಷರಾದರು, ನಗರಸಭೆ ಅಧ್ಯಕ್ಷರಾದರು, ಆಶ್ರಯ ಸಮಿತಿ ಆದರು, ಒಂದು ಸೈಟು ಕೊಟ್ಟಿಲ್ಲ ಅವ್ರಿಗೆ. ಆರಾಮ.